Hi guys, welcome back to Monu Santhu vlogs. ಹಾಗೆ welcome back to one more new vlog. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು ಇವತ್ತು ಮುಕ್ಕಾಲಾಗಿದೆ. ಈಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ಕಾಫಿ ಎಲ್ಲ ಕುಡಿದು ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ಮಂಜ ಬಂದಿದ್ದಾನೆ ಇವತ್ತು ಬೆಳಗ್ಗೆ. ಹೇಗನ್ನಿಸ್ತಾ ಇದೆ ತುಂಬ ದಿನ ಆದಮೇಲೆ?
ಊತಲ ದಕ್ಕೆ ಅವನ ಜರ್ಕಿನ್ ಗಟ್ಲೆ ಜರ್ಕಿನ್ ಗಟ್ಲೆ ಒಂದು ದಕ್ಕೆ ಅವನ ಚಳಿ ಹೋತಲ್ಲ.
ಅದಕ್ಕೆ ಹಾಕೋಬಿಟ್ಟವನ ಅವ್ನು. ನೋಡಿ, ನೆನ್ನೆ ಒಂದು ಜರ್ಕಿನ್ ತೊಗೊಂಬಂದ್ವಿ. ಆ ಜರ್ಕಿನ್ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಜರ್ಕಿನ್ ಹಾಕೊಂಡವನೆ. ಹೇಗನ್ನಿಸ್ತಾ ಇದೆ ತುಂಬ ದಿನ ಆದ್ಮೇಲೆ ವ್ಲಾಗಲ್ಲಿ ಬಂದಿದ್ಯಾ? ಹೋದ್ಸತಿ ಒಂದು ವ್ಲಾಗ್ ಮಾಡಿದ್ದೆ ಪೂಜೆ ದಿನ, ಆ ವ್ಲಾಗ್ನ ಅಪ್ಲೋಡೇ ಮಾಡಿಲ್ಲ ನಾನು, ಎಡಿಟು ಸಹ ಮಾಡಿಲ್ಲ.
ಹ್ಮ್.
ಹಾಗಾಗಿ ಅವತ್ತು ಇದ್ದ ವ್ಲಾಗಲ್ಲಿ ಪಾಪ.
ಬಿಗಿ ಜಾ ಒಳಗೆ ಒಳಗೆ ಕುಟೆ.
ಹೇಳು. ಏ, ಇವರಂತೂ ಡಿಸ್ಟರ್ಬೆನ್ಸ್ ಆಫ್ the India ಅಂದರೆ ಇವರೇ. ಕೆಲಸ ಮಾಡಬೇಕಾದ್ರೆ ಅಥವಾ ವ್ಲಾಗ್ ಮಾಡಬೇಕಾದ್ರೆ ಏನಾರ ಒಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ. ಹೇಳು ನೀನು,
ಏನು ಹೇಳಿ?
ಏನು ಅನ್ನಿಸ್ತಾ ಇದೆ ವ್ಲಾಗಲ್ಲಿ ತುಂಬ ದಿನ ಆದ್ಮೇಲೆ ಬಂದಿದ್ಯಾ?
ಅಯ್ಯೋ, ಸೀಮೆ ಗಿಡ ಮಾಡೋ ವಿಡಿಯೋಗೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ
ಹಾಂ.
ಅಷ್ಟೇ. ಬರ.
ಅಯ್ಯೋ ದೇವ, ಇವ್ರಿಗೆಲ್ಲ ಮಾತೇ ಬರಲ್ಲ ಫ್ರೆಂಡ್ಸ್. ಈ ಕ್ಯಾಮ್ರಾ ಮುಂದೆ ಇದ್ದರೆ ಮಾತೇ ಆಡಲ್ಲ, ಆಫ್ ಮಾಡಿದ್ರೆ ಮಾತೇ ನಿಲ್ಸಲ್ಲ.
ಕುಟೆ.
ನನ್ನ ಮಗಳು ಫೋನ್ ಮಾಡ್ತಾ ಇದ್ದಾಳೆ, ಇರಿ ನೋಡಿ.
ಇನ್ನು ಹಾಗೆ ಅವತ್ತು ಸಂಡೇ ಆಗಿದ್ದರಿಂದ ಮಂಜ ಸಹ ನನ್ನ ತಮ್ಮ ಬಂದಿದ್ದ. ಇನ್ನು ಅವನು ಸ್ವಲ್ಪ ಮಧ್ಯಾಹ್ನ ಏನೋ ಅವನಿಗೆ ಕೆಲಸ ಇದ್ದಿದ್ದು ಅಂತ ಅಂದ್ಬಿಟ್ಟು ಒಂದು ಗಂಟೆ ಸೆಕೆಂಡ್ ಶಿಫ್ಟ್ ಇದ್ದಿದ್ದು ಅಂತ ಹೇಳ್ಬಿಟ್ಟು ಒಂದು ಗಂಟೆಗೆ ಹೋಗಬೇಕು ಅಂದ್ಬಿಟ್ಟು ಅದೇ ಅಷ್ಟರಲ್ಲೂ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದ. ಇನ್ನು ನಾನು ಸ್ವಲ್ಪ ಹಾಗೆ ಕೆಲಸ ಇತ್ತು ಅಂದ್ಬಿಟ್ಟು ನಾಷ್ಟ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ. ಇನ್ನು ಅವನು ಹಾಗೆ ಬಂದ. ಇನ್ನು ಅವನು ಬಂದರೂ ಕೆಲವೊಂದು ಸತಿ ಕೆಲಸ ಎಲ್ಲ ಮಾಡಬೇಕಾದ್ರೆ ಅವನು ಹೆಲ್ಪ್ ಮಾಡ್ತಾ ಇರ್ತಾನೆ. ನಾನು ಇವತ್ತು ಸ್ವಲ್ಪ ಪಾಟ್ಗಳೆಲ್ಲ ಜೋಡಿಸೋದಿತ್ತು, ಹಾಗಾಗಿ ಜೋಡ್ಸೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದೆ. ನಾನಿಲ್ಲಿ ವೀಡಿಯೋ ಮಾಡೋಕ್ಕೆ ಅಂತ ಮೊಬೈಲ್ ಇಕ್ಬಿಟ್ಟು ಹೋಗಿದ್ದೀನಿ. ಇವನು ನೋಡಿ ಆ ಶೀಟ್ನ ತೊಗೊಂಬಂದ್ಬಿಟ್ಟು ಅಡ್ಡ ಇಕ್ಬಿಟ್ಟು ಹೋಗಿದ್ದಾನೆ ವೀಡಿಯೋಗೆ. ನಾನು ಸಹ ನೋಡಿಕೊಂಡೇ ಇರಲಿಲ್ಲ. ಆಮೇಲೆ ಸ್ವಲ್ಪ ಪಾಟ್ಗಳೆಲ್ಲ ಭಾರ ಇರೋವನ್ನೆಲ್ಲ ಅವನೇ ಎತ್ತ ಆ ಕಡೆ ಇಟ್ಟ. ನಾನು ಏನು ನಾನು ಸ್ವಲ್ಪ ಭಾರ ಇರೋದೆಲ್ಲ ಎತ್ತಲ್ಲ, ಬೆನ್ನು ನನಗೆ ಹಿಡ್ಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಸತಿ ಆ ಥರ ಆಗಿದ್ದರಿಂದ ಒಂದು ವಾರ ಏನು ತುಂಬ ನರಳಿಬಿಟ್ಟಿದ್ದೆ ನಾನು. ನಂಗೆ ಬೆನ್ನೋವು, ನಡೆಯೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಮಲ್ಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಥರ ಆಗಿತ್ತು. ಸೊ ಹಾಗಾಗಿ ಆವಾಗಿಂದ ಸ್ವಲ್ಪ ವೆಯ್ಟ್ ಇರೋವೆಲ್ಲ ಎತ್ತಲ್ಲ, ಎಳ್ಕೊಂಡು ಹೊರ್ಟೋಗ್ಬಿಡ್ತೀನಿ ನನಗೆ. ಇನ್ನು ಅವನು ಸ್ವಲ್ಪ ಪಾಟ್ಗಳನ್ನೆಲ್ಲ ದೊಡ್ಡ ದೊಡ್ಡವೆಲ್ಲ ಅವನು ಎತ್ತಿಕ್ತ, ಇನ್ನು ಚಿಕ್ಕ ಚಿಕ್ಕವೆಲ್ಲ ನಾನೇ ಎತ್ತಿಡ್ತಾ ಇದ್ದೆ. ಇನ್ನು ಹಾಗೆ ನಮ್ಮ ಬ್ರೂನೋನು ಸಹ ಅವನ ಜೊತೆ ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ತಾ ಇದ್ದ. ಅದು ಅವನೇ ಕರೀತಾನೆ ಆಟ ಆಡ್ಸೋಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು. ಇನ್ನು ಅವನು ಅವಾಗ ನಮ್ಮ ಮನೇಲಿದ್ದಾಗ ಅವನು ಬ್ರೂನೋ ಅವನ ಜೊತೆನೇ ಮಲ್ಕೊತಾ ಇದ್ದಿದ್ದು ಮೇಲ್ಗಡೆ ರೂಮಲ್ಲಿ. ಹಾಗಾಗಿ ಅವನ್ನ ನೋಡಿಬಿಟ್ಟು ಕರಿತಾ ಇದ್ದ ಆಟ ಆಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಅಷ್ಟೊತ್ತಿಗೆ ಪೋಟ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನು ಸ್ವಲ್ಪ ಹೊರಗೆ ಹೋಗೋದಿತ್ತು ಅವತ್ತು, ಹಾಗಾಗಿ ಸರಿ ಹೋಗೋ ಅಷ್ಟೊತ್ತಿಗೆ ಇನ್ನು ನಮ್ಮ ಪಾಪುನೂ ಸಹ ಅವತ್ತು ಮಂಜು ಅಕ್ಕೋರ ಮನೆಗೆ ಹೋಗಿದ್ಲು. ಅವತ್ತು ನೈಟ್ ಬಂದಿದ್ರಲ್ಲ, ಇನ್ನು ಅವ್ರ ಜೊತೆ ಹೋದ್ಲು. ಮತ್ತು ನೆಕ್ಸ್ಟ್ ಡೇ ಒಂದು ಬರ್ತಡೇ ಅಲ್ಲಿಗೆಲ್ಲ ಹೋಗೋದಿತ್ತು, ಹಾಗಾಗಿ ಮತ್ತೆ ಇವತ್ತು ಬರ್ತಾ ಇದ್ದಾಳೆ. ಇನ್ನು ಅವರು ಬರೋ ಅಷ್ಟೊತ್ತಿಗೆ ನಾನು ಇಲ್ಲಿ ಕೆಲ್ಸ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮುಗಿಸ್ಕೊತಾ ಇದ್ದೆ. ಇನ್ನು ನನ್ನ ಮಗ ಅಂತೂ ಹೋಗೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಜರ್ಕಿನೆಲ್ಲ ಹಾಕ್ಕೊಂಡು ಬಂದೇ ಬಿಟ್ಟಿದ್ದಾನೆ, ರೆಡಿ ಆಗಿಬಿಟ್ಟು ಆಯ್ತಾ ಎಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅವತ್ತು ಪೂರ್ತಿ ಕೆಲಸನೂ ಸಹ ಮಾಡೋಕ್ಕಾಗಿಲ್ಲ. ಸರಿ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಪಾಟ್ಗಳನ್ನೆಲ್ಲ ಬರೀ ಜೋಡಿಸ್ಬಿಟ್ಟು ಇನ್ನು ಅಲ್ಲೆಲ್ಲ ತೊಳೆಯೋಣ ಅಂತ ಅಂದ್ಕೊಂಡಿದ್ವಿ, ಅದೆಲ್ಲ ಆಗಿಲ್ಲ. ಇನ್ನು ಅವನಿಗೂ ಸಹ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅವನೂ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗ್ಬೇಕಿತ್ತು. ಹಾಗಾಗಿ ಅಂಗಡಿಗೆ ಹೋದ್ವಿ ನಾವು, ಇಲ್ಲೆಲ್ಲ ಮಾಡಿಬಿಟ್ಟು. ಇನ್ನು ನಾನೇನಾನ ಇಲ್ಲಿ ಬಿಟ್ಟು ಹೋದೆ ಅಂದರೆ ಇನ್ನು ನಾನು ಮೇಲಕ್ಕೆ ಹೋಗೋ ಅಷ್ಟೊತ್ತಿಗೆ ಇವತ್ತು ಸಾಯಂಕಾಲ ಆಗುತ್ತೋ ಇಲ್ಲ ನಾಳೆ ಬೆಳಗ್ಗೆ ಆಗುತ್ತೋ ಅಂತ ಹೇಳ್ಬಿಟ್ಟು ಈ ಸರಿ ಇದೊಂದು ಮಾತ್ರ ಅರೇಂಜ್ ಮಾಡಿ ಹೋಗೋಣ, ಇನ್ನು ಬೇಕಿದ್ದರೆ ಬಟ್ಟೆ ಒಣಗಾಕಕ್ಕೆ ಬಂದಾಗ ನೋಡ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಷ್ಟು ಮಾಡಿಕೊಂಡೆ. ಇನ್ನು ಇನ್ನು ಇಲ್ಲಿರೋ ಪಾಟ್ಗಳನ್ನ ಈ ಥರ ಅರೇಂಜ್ ಮಾಡಿಕೊಂಡೆ. ಇನ್ನೂ ಟೆರೆಸ್ ಮೇಲೆ ಇನ್ನೂ ಒಂದು ನಾಲ್ಕೈದು ಪಾಟ್ಗಳೆಲ್ಲ ಇದ್ದಾವೆ, ಅವನ್ನೆಲ್ಲ ತೊಗೊಂಬಂದಿಲ್ಲ, ಮೇಲಿಂದ ಇಳ್ಸೋಕ್ಕಾಗಿಲ್ಲ ಅಂದ್ಬಿಟ್ಟು ಇವೆಲ್ಲ ಮಾಡಿಕೊಂಡು ಮತ್ತೆ ನಾವು ಸ್ವಲ್ಪ ಚಿಕ್ಕಪೇಟೆಗೆ ಹೋಗಬೇಕಿತ್ತು. ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಹೊರಟ್ವಿ. ಸ್ವಲ್ಪ ತಾಮ್ರದ ಐಟಮ್ಗಳನ್ನೆಲ್ಲ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಆಮೇಲೆ ಅಲ್ಲಿ ನನ್ನ ಮಗಂಗೆ ಸ್ವಲ್ಪ ವೀಡಿಯೋ ಮಾಡು ಅಂತ ಕೊಟ್ಟರೆ ಅವನು ಸ್ಟ್ರೈಟ್ ಸ್ಟ್ರೈಟಿಗೆ ಮಾಡಿಬಿಟ್ಟಿದ್ದ ಮೊಬೈಲ್ ಹೀಗೆ ಹಿಡ್ಕೊಂಡು. ಅವ್ನು ಮಾಡ್ತಿದ್ದಿದ್ದನ್ನು ನೋಡಿಬಿಟ್ಟು ನನ್ನ ಮಗಳೂ ಸಹ ಅವ್ರ ಪಪ್ಪನ ಫೋನ್ ಹಿಡ್ಕೊಂಡು ಪಪ್ಪ ನಾನು ಮಾಡ್ತೀನಿ ಕೊಡು ಅಂದ್ಬಿಟ್ಟು ಅವಳು ನೋಡಿ ವೀಡಿಯೋಸ್ನೆಲ್ಲ ಮಾಡ್ತಾಯಿದ್ದಾಳೆ. ಇನ್ನು ಕೆಲವೊಂದು ಐಟಮ್ಗಳು ತೊಗೋಬೇಕಿತ್ತು ನಾವು, ಸರಿ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋಗೋಣ, ಅಲ್ಲಿ ಒಂದು ಅಂಗಡಿ ತಪ್ಪಿದ್ರೆ ಇನ್ನೊಂದು ಅಂಗಡೀಲಿ ತೊಗೋಬೋದು ಇಷ್ಟ ಆಗಿಲ್ಲ ಅಂತ ಅಂದರೆ ಅಂದ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಇನ್ನು ಅವತ್ತು ಮಧ್ಯಾಹ್ನ ಮಂಜು ಅಕ್ಕವರು ಸಹ ಬಂದಿದ್ರಲ್ಲ, ನಾವು ಎಲ್ಲ ಸರಿ ಅವರು ತೊಗೋಬೇಕಿತ್ತು ನಾವು ತೊಗೋಬೇಕಿತ್ತು, ಹಾಗಾಗಿ ಇಬ್ಬರು ಸೇರಿ ಹೊರಟ್ವಿ. ಇನ್ನು ಅಲ್ಲಿ ಅವ ಅಂಕಲ್ ಹತ್ರ ಹಾಗೆ ಬಾರ್ಗೇನ್ ಮಾಡ್ತಾಯಿದ್ವಿ, ಅಷ್ಟು ಹಾಕಿದ್ದೀರಾ ರೇಟು ಇಷ್ಟು ಹಾಕಿದ್ದೀರಾ ಅಂದ್ಬಿಟ್ಟು. ಈ ಚಿಕ್ಕಪೇಟೆಗೆಲ್ಲ ಹೋದಾಗ ಅವ್ರು ಹಾಕ್ದಷ್ಟೇ ಕೊಡಬಾರ್ದಲ್ವಾ, ಹಾಗಾಗಿ ನೋಡ್ಬಿಟ್ಟು ಹೇಳ್ತಾ ಇದ್ವಿ. ಇನ್ನು ಅವತ್ತು ಸಂಡೇ ಆಗಿದ್ದರಿಂದ ತುಂಬ ಜನ. ನಮಗೇನಪ್ಪ ಅಂದರೆ ನಮ್ಮ ಪಾಪು ನಾವಿಲ್ಲಿ ಅಂಗಡೀಲಿದ್ದರೆ ಅವಳು ಕೂರ್ತಾನೆ ಇರಲಿಲ್ಲ ಅಂಗಡಿ ಒಳಗಡೆ, ಆಚೆ ಓಡಿ ಓಡಿ ಹೋಗೋಳು. ಹಾಗಾಗಿ ಅವಳನ್ನ ಹಿಡ್ಕೊಂಡು ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಯಿತು. ಒಂದು ಟೂ ಅವರ್ಸ್ ಏನೋ ಆಯಿತು ನಾವು ಹೋಗಿ ಬರೋ ಅಷ್ಟೊತ್ತಿಗೆ. ಇನ್ನಿಷ್ಟೆಲ್ಲ ಸಾಮಾನುಗಳನ್ನ ತೊಗೊಂಡಿದ್ವಿ. ಇನ್ನು ಹಾಗೆ ಸರಿ ಅಂತ ಅಂದ್ಬಿಟ್ಟು ನಾನು ಸಂತೂರ್ಗೆ ಹೇಳ್ತಾಯಿದ್ದೆ, ನೋಡಿ ಇಷ್ಟ ಆಗಿದೆ ಅಂದ್ಬಿಟ್ಟು. ಅವರು ನಂಗೆ ಅವೆಲ್ಲ ಗೊತ್ತಿಲ್ಲ, ನೀವು ಬಾರ್ಗಿನ್ ಮಾಡಿಬಿಟ್ಟು ಲಾಸ್ಟ್ ರೇಟ್ ಹೇಳಿ ನನಗೆ ಅಂತ ಅಂದರು ಬಿಲ್ನ. ಸರಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಮಾತಾಡಿ ಸ್ವಲ್ಪ ಕೆಲವೊಂದು ದಬ್ರಿಗಳೆಲ್ಲ ತೊಗೊಳ್ಳೋದಿತ್ತು, ಕಂಚಿಂದು, ಕಂಚಲ್ಲ ಏನು ಹಿತ್ತಾಳೆದು. ಹಾಗಾಗಿ ಹಿತ್ತಾಳೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಾನು ಒಂದು ದೀಪನೂ ಸಹ ತೊಗೋಬೇಕಿತ್ತು. ಇವಾಗ ರೀಸೆಂಟಾಗಿ ನಮ್ಮ ಮನೇಲಿ ಪೂಜೆ ಇದೆ, ಹಾಗಾಗಿ ಆ ಪೂಜೆಗೆ ಬೇಕು ಅಂದ್ಬಿಟ್ಟು ತೊಗೊಂಡೆ. ಇನ್ನು ನೋಡಿ ಇವೇ ಈ ಪ್ಲೇಟು ಮತ್ತು ಈ ಪಂಚಾರ್ತಿ ಅದೆಲ್ಲ ಸ್ವಲ್ಪ ಪೂಜೆಗೆ ಬೇಕು ದೀಪ ಅಂತ ಅಂದ್ಬಿಟ್ಟು ಅವೆಲ್ಲ ತೊಗೊಂಡೆ. ಹಾಗೆ ಇದೊಂದು ತಾಮ್ರದ ಬಿಂದಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರದ್ದು ಬೇಕಾಗುತ್ತೆ ನನಗೆ. ಇನ್ನೂ ಒಂಥರ ಬರುತ್ತಲ್ಲ, ನನಗೆ ಆ ಬಿಂದಿಗೆ ಆಗಲ್ಲ, ಯಾಕಂದರೆ ಇದು ಇದ್ರ ಮೇಲೆ ನಾನು ಮತ್ತೊಂದು ಕಳಸ ಇಡ್ತೀನಿ ಬೆಳ್ಳಿ ಚೊಂಬು, ಹಾಗಾಗಿ ಅದಾಗಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರದ್ದೇ ತೊಗೊಂಡಿದ್ದೀನಿ. ನನಗೆ ಈ ಥರದ್ದೇ ಸರಿ ಕೂರ್ಸೋಕ್ಕೆ ಲಕ್ಷ್ಮಿ ಅಂತ ಅಂದ್ಬಿಟ್ಟು. ಹಾಗೆ ಇದೊಂದು ಚಿಕ್ಕದು ದಬ್ರಿ ತೊಗೊಂಡಿದ್ದೀನಿ, ಹಾಲು ಕಾಯ್ಸೋಕ್ಕೆ, ಕಾಫಿನೆಲ್ಲ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು ಹಾಲು ಹಾಲು ಕಾಯ್ಸೋಕ್ಕೆ ಅಂದ್ಬಿಟ್ಟು ಅದು ತೊಗೊಂಡು, ಹಾಗೆ ಒಂದು ತಾಮ್ರದ ಲೋಟನೂ ಸಹ ತೊಗೊಂಡಿದ್ದೀವಿ. ಇನ್ನು ಹೀಗೆ ಇದೆಲ್ಲ ತೊಗೊಂಡು ಎಲ್ಲ ತೊಗೊಂಡ್ವಿ. ನಮಗೆ ಏನು ಬೇಕೋ ಅಷ್ಟು. ಇನ್ನೂ ತೊಗೋಬೇಕು ಅನಿಸ್ತು, ಆದರೆ ಇವಾಗ ಈ ಹಿತ್ತಾಳೆ ಐಟಮ್ಗಳು ಇಷ್ಟು ರೇಟಾಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಹಾಗೆ ಎರಡು ಬೌಲ್ಗಳನ್ನೂ ಸಹ ತೊಗೊಂಡೆ, ಏನಾನ ನೈವೇದ್ಯ ಮಾಡಿದಾಗ ದೇವ್ರ ಹತ್ರ ಇಡಲಿಕ್ಕೆ ಆಗುತ್ತೆ ಅಂದ್ಬಿಟ್ಟು. ನಮ್ಮನೇಲಿ ಬೆಳ್ಳಿದಿದೆ, ಅದು ಸ್ವಲ್ಪ ಚಿಕ್ಕದು, ಹಾಗೆ ಲೋಟನೂ ಇದೆ, ಈ ಲೋಟದಲ್ಲಿ ಏನು ಹಾಕಿಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಬೌಲ್ ಸ್ವಲ್ಪ ಅಗ್ಲಕ್ಕಿರೋದಾದರೆ ಹಾಕಿಡ್ಬೋದಲ್ಲ ಅಂದ್ಬಿಟ್ಟು ತೊಗೊಂಡೆ. ಇನ್ನು ಹಾಗೆ ಒಂದು ಈವ್ನಿಂಗ್ ಬರ್ತಡೇ ಇತ್ತು, ಅದಕ್ಕೂ ಸಹ ಹೋಗಿ ಬಂದ್ವಿ. ನಾನು ಮತ್ತು ಆಂಟಿ ಹೋಗಿದ್ವಿ, ಇನ್ನು ಇವ್ರು ಯಾರೂ ಬಂದಿರಲಿಲ್ಲ. ನಾನು, ಆಂಟಿ, ಮಕ್ಕಳು, ಕೆಳಗಡೆ ಮನೆ ಆಂಟಿ, ಮಕ್ಕಳು, ಇಷ್ಟು ಜನ ಒಂದು ನಾಲ್ಕು ಜನ ಹೋಗ್ಬಿಟ್ಟು ಇಲ್ಲೇ ವಿಜಯನಗರದಲ್ಲಿ ಇದ್ದಿದ್ದರಿಂದ ಆಟೋಲಿ ಹೋಗಿ ಆಟೋಲಿ ಬಂದ್ವಿ. ಹಾಗೆ ಇದು ಇವತ್ತಿನ ವಿಡಿಯೋ ಆಗಿತ್ತು. ಹಾಗೆ ಕೊನೆವರೆಗೂ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much.